ಕಾಮನ ಬಿಲ್ಲು ಬಾಳಿಗೆ ಗುಂಟೆ, ಸ್ನೇಹಕ್ಕೂ ಕೂಡ ರೇಷನ್ ಬಂತೆ. ಸಂಭ್ರಮಕ್ಕಿಲ್ಲ ಸೀಸನ್ ಟಿಕೆಟು, ಏರಿಸಬೇಕು ನಮ್ಮ ರೇಟ್.
ಗುಡ್ ಮಾರ್ನಿಂಗ್ ಗೆಳೆಯರೇ.
May I have your attention, please? May I have your attention, please? Train number 19019 from Bandra Terminus to Haridwar is arriving on platform number 3. यात्रीगण कृपया गाड़ी संख्या।
ನಮಸ್ಕಾರ ಮಿತ್ರನು, ನಾವು ಗಂಗಾ ನದಿಗೆ ಇವಾಗ ಟ್ಯಾಕ್ಸಿ ಮಾಡ್ಕೊಂಡು ಹೊಂಟಿದ್ದೇವೆ. ಟ್ಯಾಕ್ಸಿ ಮುಖಾಂತರ ಯಾವ ರೀತಿ ಹರಿದ್ವಾರ ಅಂದ್ರೆ ಟ್ರಾಫಿಕ್ ಬೆಂಗಳೂರು ತರ ಇಲ್ಲಿ ಕೂಡ ಟ್ರಾಫಿಕ್ ಇದೆ. ಇಲ್ಲಿ ಒಂದು ವಿಚಿತ್ರವಾದ ಒಂದು ಟ್ಯಾಕ್ಸಿಗಳನ್ನು ನಾವು ಹರಿದ್ವಾರದಲ್ಲಿ ಕಂಡಿದ್ದೇವೆ. ನಮ್ ಕಡೆ ಎಲ್ಲ ಆಟೋ ಸಿಗುತ್ತೆ. ಇಲ್ಲಿ ಒಂದ್ ನಾಲ್ಕು ಜನ ಇಲ್ಲ ಐದ್ ಜನ ಕೂತ್ಕೊಳ್ಳುವಂತ ಒಂದು ಟ್ಯಾಕ್ಸಿ, ಒಂದ್ ಮೂರ್ ಗಾಲಿದು. ತಾತ ಕರ್ಕೊಂಡು ಹೊಂಟಿದ್ದಾನೆ ನಿಧಾನವಾಗಿ. ನೋಡ್ಬೇಕು ಮುಂದೆ ಏನಾಗುತ್ತೆ ಅಂತ ಹೇಳಿ. ವಿಧ ವಿಧವಾದ ಚೀಪ್ ತರವಾದ ಒಂದು ಬಟ್ಟೆಗಳು ಸಿಗುತ್ತವೆ ಇಲ್ಲಿ ಹರಿದ್ವಾರದಲ್ಲಿ. ಇಳಿದ್ವಿ, ಇಳಿದು ನಡ್ಕೊಂತ ಹೊಂಟಿವಿ ಎಲ್ಲಿ ಸಿಗುತ್ತೆ ಅಂತ ಹೇಳಿ. ಹರ ಹರ್ ಹರ್ ಮಹಾದೇವ್. ಅಂತೂ ಇಂತೂ ನಾವು ಗಂಗಾ ನದಿ ಕಾಣಿಸ್ತಾ ಇದೆ. ಹೊಂಟಿದೀವಿ ಗಂಗಾ ನದಿ ಕಡೆ. ಯಾವ ತರ ರಶ್ ಇದೆ ಅಂತ ನೋಡಿ, ಫುಲ್ ರಶ್ ಅಂಡ್ ರಶ್ ಗಂಗಾ ನದಿಯಲ್ಲಿ. ಅದೇ ರೀತಿಯಾಗಿ ಈ ಒಂದು ಗಂಗೆಯ ಬಗ್ಗೆ ಹೇಳ್ಬೇಕಂದ್ರೆ, ಗಂಗಾ ನದಿಯು ಭಾರತದ ಒಂದು ಪವಿತ್ರವಾದ ನದಿಗಳಲ್ಲಿ ಪ್ರಮುಖವಾದದ್ದು. ಗಂಗಾ ನದಿಯು ಭಾರತದ ಪುರಾಣ ಮತ್ತು ಮಹಾಕಾವ್ಯಗಳಲ್ಲಿ ದೇವನದಿ ಅಂತ ಕರೆಸಿಕೊಂಡಿದೆ. ಭಾರತ ದೇಶದ ಉದ್ದಗಲಕ್ಕೂ ಗಂಗಾ ನದಿಯನ್ನು ಮಾತೃ ದೇವತೆಯ ರೂಪದಲ್ಲಿ ಪೂಜಿಸುವ ಒಂದು ನಂಬಿಕೆ ಇದೆ. ಹಿಂದೂ ಧರ್ಮೀಯರಲ್ಲಿ ಕೂಡ ಇದೆ. ಗಂಗಾ ನದಿ ಹಿಮಾಲಯದ ಗಂಗೋತ್ರಿಯಲ್ಲಿ ಹುಟ್ಟಿ 1558 ಮೈಲಿಗಳಷ್ಟು ದೂರವನ್ನು ಕ್ರಮಿಸಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಈ ಒಂದು ನದಿ ಹಿಂದೂಗಳ ಅತಿ ಶ್ರೇಷ್ಠ ಮತ್ತು ಪವಿತ್ರ ಸ್ಥಳವಾಗಿದೆ. ಅಂತೂ ಇಂತೂ ಜಳಕ ಮಾಡ್ಕೊಂಡು ಒಂದು ಗಂಗಾ ನದಿಯ ನಮಸ್ಕರಿಸಿಕೊಂಡು ನಾವು ಇಲ್ಲಿಂದ ಒಂದು ರೈಲ್ವೆ ನಿಲ್ದಾಣಕ್ಕೆ ಹೊರಡ್ತಾ ಇದೀವಿ. ಇಲ್ಲಿ ಇರ್ತಕ್ಕಂತ ಒಂದು ವಿಧ ವಿಧವಾದ ಒಂದು ಭಕ್ತಿಯ ಒಂದು ಗಂಗಾ ನದಿಯ ನೀರು ಇರ್ಲಿಕ್ಕೆ ಯಾವ ತರ ಇಟ್ಟಿದ್ದಾರೆ ನೋಡಿ ಇಲ್ಲಿ.
ಹಾಗೂ ಬಂದ ನಾಗಣ್ಣ ಬಂದ, ಜಗಣ್ಣ ಬಂದ. ಇಲ್ಲಿ ಒಂದು ಉತ್ತರಾಖಂಡದ ಒಂದು ಹರಿದ್ವಾರ ಸ್ಟೇಷನ್ ಅಲ್ಲಿ ಇದ್ದೇವೆ ಫ್ರೆಂಡ್ಸ್ ನಾವು. ಇಲ್ಲಿ ಒಂದು ಬಡತನವೋ ಅಥವಾ ಪೂರಾ ಯಾವ ತರ ಅಂತಂದ್ರೆ ಇಲ್ಲಿ ಬಡತನ, ಇಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ಮಲ್ತಕ್ಕಂತ ಜನರು ಕೂಡ ಊಟಕ್ಕೆ ಪರದಾಡ್ತಾ ಇದ್ದಾರೆ ಅಲ್ಲಿ ಇಲ್ಲಿ ಅಂತ. ಹಾಗಾಗಿ ಇಲ್ಲಿ ಪರಿಸ್ಥಿತಿ ನೋಡಿದ್ರೆ ನಮ್ಮ ಒಂದು ಕರ್ನಾಟಕದ ಪರಿಸ್ಥಿತಿನೇ ಸರಿ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ಡೈಲಿ ಇಲ್ಲೇ ಸ್ನಾನ ಮಾಡೋದು, ಇಲ್ಲೇ ಟಾಯ್ಲೆಟ್ ಹೋಗೋದು, ಈ ತರ ಒಂದು ಉತ್ತರಾಖಂಡದಲ್ಲಿದೆ ಹರಿದ್ವಾರದಲ್ಲಿ. ಹಾಗಾಗಿ ಈ ಪರಿಸ್ಥಿತಿ ನೋಡಿ ನನ್ಗ ಒಂಥರ ಕಣ್ಣೀರು ಬಂದಂಗಾಯ್ತು. ಬಂದ.
ಸ್ನೇಹಿತರೆ, ಇವತ್ತಿನ ದಿನ ನಾವು ಹರಿದ್ವಾರದಲ್ಲಿದ್ದೇವೆ. ಹರಿದ್ವಾರದಿಂದ ಕೇದಾರನಾಥ್ಗೆ ಹೋಗ್ಬೇಕಾಗಿತ್ತು. ಸೊ ಕೆಲವು ಕಾರಣಾಂತರಗಳಿಂದ ಹೋಗಲಾಗ್ಲಿಲ್ಲ. ನಾವಷ್ಟೇ ಅಲ್ಲ, ಇಲ್ಲಿ ಕೇದಾರನಾಥ್ಗೆ ಹೋಗ್ಬೇಕಂದ ಬೇರೆ ಬೇರೆ ಸ್ಟೇಟ್ ಇಂದ ಗುಜರಾತ್ ಒಂದು ಹುಡುಗ ಬಂದಿತ್ತು. ಅಂದ್ರೆ ಆ ಹುಡುಗ ಅಂದ್ರೆ ಒಬ್ಬನೇ ಅಲ್ಲ, ಒಂದ್ 5 ಮಂದಿ ಟೀಮ್ ಇದ್ರು. ಅವನು ಕೂಡ ನಮಗೆ ಸಂಪರ್ಕಿಸಿದ. ನಾವು ಕೂಡ ವೆಹಿಕಲ್ ವ್ಯಾನ್ ಕೇಳಿದ್ದೇವೆ, ಬಟ್ ಯಾವುದೇ ತರ ಸಿಗ್ಲಿಲ್ಲ. ಅಂದ್ರೆ ಆ ಕಡೆ ಹೋಗೋದು ಬಂದ್ ಮಾಡಿದಾರೆ. ಅಲ್ಲಿ ಹೋದವ್ರನ್ನ ರೀಚ್ ಮಾಡ್ಕೊತಾರೆ. ಅಲ್ಲಿ ಎಲ್ಲ ಮಳೆ ಬಂದು, ಸಿಕ್ಕಾಪಟ್ಟೆ ಮಳೆ ಬಂದು ಗುಡ್ಡ ಎಲ್ಲ ಕುಸಿದು ಹಿಮಾಲಯ ಎಲ್ಲ ಇದಾಗಿದೆ ಅಂತೆ. ಸೊ ಆದ ಕಾರಣಕ್ಕೋಸ್ಕರ ಕೇದಾರನಾಥ್ಗೆ ಯಾರು ಕೂಡ ಹೋಗೋರನ್ನ ಬಿಡ್ತಾ ಇಲ್ಲ. ಅಲ್ಲಿ ಇರೋರ್ನೇ ಸೇಫ್ಟಿಯಾಗಿ ಕರ್ಕೊಂಡ್ ಬರ್ತಿದ್ದಾರೆ. ಇಲ್ಲಿರ್ತಕ್ಕಂತ ಆರ್ಮಿಗಳಾಗಿರ್ಬೋದು, ಪೊಲೀಸರಾಗಿರ್ಬೋದು, ಅಲ್ಲೆಲ್ಲ ಹೇಳಿದ್ರು ಕೇಳಿದಾಗ. ಸೊ ಅದಕ್ಕೋಸ್ಕರ ನಾವು ಕೂಡ ಆ ಕಡೆ ಹೋಗೋದಾಗ್ಲಿಲ್ಲ. ಅಲ್ಲಿಗೆ ಹೋಗ್ಬೇಕು ಅನ್ಕೊಂಡ್ ಕೇಸಿಂದ ಬಂದಿದ್ದೇವೆ. ಸೊ ಈ ಮುಂದಿನ ವರ್ಷ ಎಲ್ಲ ಮತ್ತೆ ನೆಕ್ಸ್ಟ್ ಟೈಮ್ ಪ್ಲಾನಿಂಗ್ ಮಾಡಿದಾಗ ಅಲ್ಲಿ ಹೋಗಿ ಕೇಸಿಂದ ಯಾವ ತರ ಐತಿ ಯಾವ ತರ ಇಲ್ಲ ಅಂತ ತೋರಿಸ್ತೇವೆ. ಸೊ ಅಲ್ಲಿವರೆಗೂ ನೀವು ಕಾಯ್ತಾ ಇರ್ರಿ. ಅದ್ರ ಜೊತೆಗೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ನಿಮ್ಗೆ ಸಸ್ಪೆನ್ಸ್ ಆಗಿರುತ್ತದೆ. ಅದು ಯಾವುದು, ಎಲ್ಲಿ, ಯಾಕೆ, ಯಾವಾಗ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನೇರವಾಗಿ ತೋರಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಅದ್ರ ಜೊತೆಗೆ ಕೆಲವೊಂದು ವಿಡಿಯೋಸ್ಗಳು ತೋರಿಸ್ಬೇಕಾಗತ್ತೆ ನಿಮಗೆ. ಈಗ ಆ ವಿಡಿಯೋಸ್ಗಳು ಮುಂದೆ ಬರುತ್ತಿದೆ, ಆ ವಿಡಿಯೋಗಳನ್ನ ನೋಡಿ.
ಇನ್ನೂ ಸಂಪರ್ಕಕ್ಕೆ ಸಿಗದೇ ಇರುವಂಥವ್ರು 6 ಜನ. ಸೊ ಅವ್ರು ಎಲ್ಲಿ ಹೋಗಿದ್ದಾರೆ, ಏನಾಗಿದೆ ಅನ್ನುವಂಥದ್ರ ಬಗ್ಗೆ ಇನ್ನೂ ಕೂಡ ಏನು ಮಾಹಿತಿ ಲಭ್ಯವಾಗ್ತಾ ಇಲ್ಲ. ಗುಡ್ಡ ಕುಸಿತ ಮತ್ತು ಮೇಘಸ್ಫೋಟದ ಮಧ್ಯೆ ಕನ್ನಡಿಗರು ಕೂಡ ಪರದಾಡ್ತಾ ಇದ್ದಾರೆ. ತಿನ್ನೋದಕ್ಕೆ ಊಟ ಸಿಗ್ತಾ ಇಲ್ಲ, ಒದ್ದಾಡ್ತಾ ಇದ್ದಾರೆ ಕನ್ನಡಿಗರು. ಕೆಲವೊಂದಷ್ಟು ಜನ ಫೋನ್ ಮಾಡಿ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. 2-3 ದಿನಗಳಿಂದ ಬಿಸ್ಕೆಟ್ ಅನ್ನ ತಿನ್ಕೊಂಡು ಪಾಪ ಅಲ್ಲಿ ಕನ್ನಡಿಗರು ಕಾಲ ಕಳೀತಾ ಇದಾರಂತೆ. ಸದ್ಯ ರಕ್ಷಣಾ ಕಾರ್ಯಾಚರಣೆ ಕೂಡ ನಿಧಾನ ಆಗ್ತಾ ಇದೆ. ಜೊತೆಗೆ ತಿನ್ನೋಕ್ ಕೂಡ ಏನೂ ಸಿಗ್ತಾ ಇಲ್ಲ ಅಂತ ಹೇಳಿ ಕನ್ನಡಿಗರು ಗೋಳಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಈ ಪ್ರವಾಸಿಗರೇನಿದಾರಲ್ಲ ರೆಸ್ಕ್ಯೂ ಕ್ಯಾಂಪ್ನಲ್ಲಿ, ಇವರೆಲ್ಲರೂ ಕೂಡ ಇದರಲ್ಲಿ ಒಂದಷ್ಟು ಜನ ಕನ್ನಡಿಗರು ಕೂಡ ಈಗ ಸಿಕ್ಕಾಕೊಂಡಿರೋದು. 15 ಜನ ಹೋಗಿದ್ರು ಬೆಂಗಳೂರಿನಿಂದ, ಅದರಲ್ಲಿ 6 ಜನರು ಎಲ್ಲಿದ್ದಾರೆ ಅನ್ನುವಂಥದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಸಿಗ್ತಾ ಇಲ್ಲ.
ಬನ್ನಿ ಮಾತಾಡೋಣ. ಪ್ರಕಾಶ್ ಅಂತ ಹೇಳಿ ನಮ್ಮ ಜೊತೆಗಿದ್ದಾರೆ ಅಲ್ಲಿ ಸಿಕ್ಕಾಕೊಂಡಿರುವಂಥವ್ರು. ಪ್ರಕಾಶ್ ಅವರೇ ನಮಸ್ತೆ, ಎಲ್ಲಿದ್ದೀರಿ ಈಗ ನೀವು, ಹೇಗಿದ್ದೀರಿ?
ನಮಸ್ಕಾರ ಸರ್. ಈಗ ರೆಸ್ಕ್ಯೂ ಟೀಮ್ ಅವ್ರು ಕರ್ಕೊಂಬಂದು ಸಿರ್ಸಿ ಹೆಲಿಪ್ಯಾಡ್ ಹತ್ರ.
ಹಲೋ ಪ್ರಕಾಶ್ ಅವರೇ, ಪ್ರಕಾಶ್ ಅವರೇ ಕಟ್ಟಾಯ್ತು ಅನ್ಸುತ್ತೆ, ಮಾತಾಡೋಣ ಮತ್ತೆ. ಈಗ ರೆಸ್ಕ್ಯೂ ಟೀಮ್ನವರು ರೆಸ್ಕ್ಯೂ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾರೆ, ರೆಸ್ಕ್ಯೂ ಪಾಯಿಂಟ್ನಲ್ಲಿ ಇದೀವಿ ಅನ್ನುವಂಥದ್ದನ್ನ ಹೇಳಿದ್ರು. ಬಟ್ ರೆಸ್ಕ್ಯೂ ಪಾಯಿಂಟ್ನಲ್ಲಿ ನೋಡಿ ಅಲ್ಲಿ ಜನ ಎಷ್ಟು ಸಂಖ್ಯೆಯಲ್ಲಿ ಅಲ್ಲಿ ಪಾಪ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳಿ ಅವರೆಲ್ಲರನ್ನೂ ಕೂಡ ಈಗ ಸ್ಥಳಾಂತರ ಮಾಡಬೇಕು. ಯಾಕಂದ್ರೆ ಈಗ ಸ್ವಲ್ಪ ಅಲ್ಲಿ ಮಳೆ ಬಿಡುವು ಕೊಟ್ಟಂಗೆ ಕಾಣಿಸ್ತಾ ಇದೆ, ಅಕಸ್ಮಾತ್ ಮತ್ತೆ ದುರಂತ ಆದ್ರೆ ಕಷ್ಟ. ಪ್ರಕಾಶ್ ಅವ್ರ ಜೊತೆ ಮಾತಾಡ್ತಾ ಇದ್ವಿ. ಪ್ರಕಾಶ್ ಅವರೇ.
ಹಾಂ ಸರ್, ನಮಸ್ಕಾರ ಸರ್.
ಹಾ ನಮಸ್ತೆ ಸರ್, ಈಗ ಎಲ್ಲಿದ್ದೀರಿ ಸರ್ ಈಗ?
ಸರ್ ಸಿರ್ಸಿ ಹೆಲಿಪ್ಯಾಡ್ ಹತ್ರ ಇದ್ದೀನಿ ಸರ್ ಈಗ.
ಎಲ್ಲಿ?
ಸಿರ್ಸಿ ಹೆಲಿಪ್ಯಾಡ್ ಅಂತ ಹೇಳಿ ಸರ್.
Sirsi helipad, okay.
ಹೌದು ಸರ್.
ಯಾರು ರೆಸ್ಕ್ಯೂ ಟೀಮ್ನವರು?
ಸರ್ ಈಗ ರೆಸ್ಕ್ಯೂ ಟೀಮ್ ಅವ್ರು ಬೆಳಿಗ್ಗೆ ಕರ್ಕೊಂಬಂದ್ರು ಸರ್ ನಮ್ಮನ್ನು.
ಓಕೆ ಓಕೆ, ಎಷ್ಟು ಜನ ಇದ್ದೀರಿ ನೀವು?
ಸರ್ ಟೋಟಲ್ ನಾವು 15 ಜನ ಹೋಗಿದ್ದು.
ಹ್ಞೂ
ಸಂಪರ್ಕದಲ್ಲಿ 8 ಜನ ಸಿಕ್ಕಿದ್ದಾರೆ, ಇನ್ನು 5 ಜನ ಸಿಕ್ಕಿಲ್ಲ ಸರ್ ಸಂಪರ್ಕದಲ್ಲಿ.
ಓ ಓಕೆ, ಅಂದರೆ ನೀವು 15 ಜನ ಒಂದೇ ಬೆಂಗಳೂರಿಂದ ಒಟ್ಟಿಗೆ ಹೊರಟಿದ್ದವರಾ?
ಸರ್ ಕೇಳಿಸಿದಾ?
ಪ್ರಕಾಶ್ ಅವ್ರೆ? ಹಾಂ ಕೇಳಿಸ್ತಾ ಇದೆ, ಮಾತಾಡಿ. ನೀವು ಒಟ್ಟಿಗೆ 15 ಜನ ಬೆಂಗಳೂರಿಂದ ಹೊರಟಿದ್ದವರಾ?
ಹೌದು ಸರ್, ನಾವು 27ನೇ ತಾರೀಕು ಬಿಟ್ಟಿದ್ದು.
ಓಕೆ.
31ನೇ ತಾರೀಕು ಸಂಜೆ ನಾವು ಆಕ್ಚುಲಿ 31ನೇ ತಾರೀಕು ಹೆಲಿಪ್ಯಾಡ್ ಬುಕ್ ಆಗಿತ್ತು ವೆದರ್ ಪ್ರಾಬ್ಲಮಿಂದ.
ಹ್ಞೂ
ಸರಿ ಬೈರು ಕುದುರೆಗೆ ಹೋಗೋಣ ಅಂತೇಳಿ ಸಂಜೆ 5 ಗಂಟೆಗೆ ಹೊರಟ್ವಿ.
ಹ್ಞೂ ಹ್ಞೂ ಹ್ಞೂ
6 ಗಂಟೆ ಮಳೆ ಸ್ಟಾರ್ಟ್ ಆಯಿತು. ಹೋಗ್ತಾ ಹೋಗ್ತಾ
ಹ್ಞೂ ಓಕೆ.
ರೈನ್ ಆಗೋಯ್ತು ಸರ್.
ಹಾಂ ಹಾಂ ಹಾಂ
ಇದ್ದಕ್ಕಿದ್ದಂಗೆ ಲ್ಯಾಂಡ್ ಸ್ಲೈಡ್ ಶುರು ಆಗೋಯ್ತು.
ಓಕೆ.
ಎಲ್ಲೆಲ್ಲಿದ್ರು ಕುದುರೆಯವ್ರು ಏನು ಮಾಡ್ಬಿಟ್ರು, ಒಬ್ರು ಮುಂದೆ ಕರ್ಕೊಂಡು ಹೋದ್ರು, ಒಬ್ರು ಹಿಂದೆ ಹೋಗ್ಬಿಟ್ರು. ನಾನು ಲಾಸ್ಟಲ್ಲಿದ್ದೆ.
ಹ್ಞೂ ಹ್ಞೂ ಓಕೆ.
ಸರಿ ಈ ಟೀ ಅಂಗಡಿ ಮಾಡ್ತಾರಲ್ಲ ಅವರು ಇಲ್ಲೇ ನಿಂತ್ಕೊಳ್ಳಿ, ಇಲ್ಲೇ ಹೋಗ್ಬೇಡಿ ಕುದುರೆ ಅಂತ ಹೇಳ್ಬಿಟ್ಟು ಇಲ್ಲೇ ನಿಲ್ಸ್ಬಿಟ್ಟಿದ್ರು. ತುಂಬ ಇದ್ದಕ್ಕಿದ್ದಂಗೆ ತುಂಬ ಜಾಸ್ತಿ ಆಗಿ 9 ಕಡೆ ಲ್ಯಾಂಡ್ ಸ್ಲೈಡ್ ಆಗಿದೆ ಸರ್ ಕೇದಾರನಾಥಲ್ಲಿ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ
ಬೆಳಿಗ್ಗೆ ಮಾರ್ನಿಂಗ್ ಗೊತ್ತಾಯ್ತು, ನೋಡಿದಾಗ ಎಲ್ಲ ಬರೀ ಟೆಂಟು, ಹೋಟ್ಲುಗಳು ಏನಿತ್ತು, ಟೀ ಅಂಗಡಿ ಅದೆಲ್ಲ ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ.
ಹ್ಞೂ
ಮತ್ತೆ ಈ ಯಾತ್ರಿಗಳು ಯಾರು ಬಂದರೆ ಬೇರೆ ಸ್ಟೇಟ್ ಅವರು, ಮಕ್ಕಳು, ಕುದುರೆ, ಮತ್ತೆ ಈ ಅಲ್ಲಿರೋ ಪ್ರವಾಸಿಗರು ಎಲ್ಲ ಹೋಗ್ಬಿಟ್ರು ಸರ್.
ಹ್ಞೂ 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 ಹ್ಞೂ
ನೋಡಿ ಬೆಳಿಗ್ಗೆ ನಾನು ಕಣ್ಣ ನೋಡಿದ್ದು ನಿಜವಾಗ್ಲೂ ತುಂಬಾ ದುರಂತ ಸರ್ ಇದು ಮಾತ್ರ.
ಓ
ಅದು 2013ರಲ್ಲಿ ಆಗಿತ್ತು, ಇವಾಗ 2024ರಲ್ಲಿ ಆಗಿದೆ ಸರ್ ಈಗ.
ಓಕೆ ಓಕೆ. ಸೊ ಈಗ ನೀವು 8 ಜನ ಒಟ್ಟಿನಲ್ಲಿ ಈಗ ಹಾಂ
ಸರ್ ಇನ್ನ ರೆಸ್ಕ್ಯೂ ಆಕ್ಚುಲಿ ಇಲ್ಲಿ ಅಲ್ಲಿ ಏನು ತೊಂದರೆ ಆಗಿದೆ ಅಂದ್ರೆ ಊಟ ತಿಂಡಿ ವ್ಯವಸ್ಥೆ ಇಲ್ಲ ಸರ್ ಅಲ್ಲಿ.
ಎಲ್ಲಿ ಈ ರೆಸ್ಕ್ಯೂ ಕ್ಯಾಂಪಲ್ಲ?
ಇಬ್ರು ಅಲ್ಲಿ ಇಲ್ಲಿ ಬಾಲಿ ಒಂದು ಕ್ಯಾಂಪಲ್ಲಿ ಕೆಳಗಡೆ ಇದೆ. ಕೇದಾರ್ನಾಥಲ್ಲಿ ತುಂಬಾ ಜನ ಇದ್ದಾರೆ ಬಿಡಿ.
ಹ್ಞೂ ಹ್ಞೂ
ಕೆಳಗಡೆ ಇಲ್ಲಿ ನಾನು ಸೆಂಟ್ರಲ್ ಸಿಕ್ಕಾಕೊಂಡಿದ್ದೆ, 10 ಕಿಲೋಮೀಟರ್ ಬಿಫೋರ್ ಸಿಕ್ಕಾಕೊಂಡಿದ್ದೆ.
ಹ್ಞೂ ಹ್ಞೂ
ಆ ಕ್ಯಾಂಪಲ್ಲಿ ಏನಿದ್ರೆ ಇಬ್ರು ಪೊಲೀಸರು ಅಷ್ಟೇ ಸರ್. ಅಲ್ಲಿ ಊಟ ಇಲ್ಲ, ವ್ಯವಸ್ಥೆ ಇಲ್ಲ, ರಾತ್ರಿ ಎಲ್ಲ ಮಳೆ ಸರ್, ಚಳಿಯಲ್ಲಿ ನಿಂತ್ಕೊಂಡಿದ್ದೀವಿ.
ಓಕೆ.
ಒಂದು ನೀರು ಬಾಟ್ಲು 100 ರೂಪಾಯಿ ಮಾರ್ತಾರೆ ಸರ್, ಒಂದು ಬಿಸ್ಕೆಟ್ ಪ್ಯಾಕೆಟ್ 100 ರೂಪಾಯಿ ಮಾರ್ತಾರೆ ಸರ್.
ಹ್ಞೂ ಓಕೆ ಓಕೆ.
ನಾನು ಕೇಳ್ಕೊಂಡು ಇಷ್ಟೇ ಸರ್, ಈ ಸರ್ಕಾರ ಏನಿದೆ ಇಲ್ಲಿ, ಯಾರೇ ಸರ್ಕಾರ ಇಲ್ಲಿ ದಯವಿಟ್ಟು ಅಲ್ಲಿ ಊಟದ ವ್ಯವಸ್ಥೆ ಮಾಡ್ಕೊಡಿ ಸರ್. ಇನ್ನೊಂದು ವಾರ ಬೇಕಾದ್ರೆ ಇರ್ತೀವಿ, ಯಾರು ಬೇಕಾದ್ರು.
ಹ್ಞೂ
ಅಲ್ಲಿ ಮಕ್ಕಳು ಹೆಂಗಸುಗಳು ಅಳೋದು ನೋಡೋಕ್ಕಾಗ್ತಲ್ಲ ಸರ್.
ಪಾಪ ನಿಜ.
ಸರ್ ಬಿಸ್ಕೆಟ್ ತಿನ್ಕೊಂಡು ಜೀವನ ಮಾಡಿದ್ದೀನಿ ಸರ್ 2 ದಿವಸ. ಇವತ್ತು ಮೂರನೇ ದಿವಸಕ್ಕೆ ಬಂದಿದ್ದೀನಿ, ಕರ್ಕೊಂಡಿದ್ದೆ. ಬಟ್ ಇನ್ನ ನಮ್ಮ ಕನ್ನಡ ಸುಮಾರು ಜನ ಸಿಕ್ಕಾಕೊಂಡಿದ್ದೆ.
ಹ್ಞೂ
ಬೆಳಿಗ್ಗೆ ಎಲ್ಲ ನಾನು ಎಲ್ಲ ಸಮಾಧಾನ ಮಾಡಿದೆ, ಧೈರ್ಯವಾಗಿ ತಗೊಳ್ಳಿ, ಇವತ್ತೆಲ್ಲ ನಾಳೆ ನೀವು ಒಂದು ದಿವಸ ಲೇಟಾಗಿ ಹೋದ್ರು ಪರವಾಗಿಲ್ಲ ಅಂತ ತಲೆ ಕೆಡಿಸ್ಕೊಂಬಿಡಿ, ಕೆಳಗಡೆ ಆರಾಮ ಬರ್ತೀರಾ ಅಂತ ಹೇಳಿದ್ಮೇಲೆ ಪೊಲೀಸರು ಯಾರು ಅಲ್ಲಿ ಲಾಠಿ ಚಾರ್ಜ್ ಮಾಡಿದ್ರು ಸರ್ ನಿನ್ನೆ ಅಂತೂ ನಮ್ಮವ್ರ ಮೇಲೆ ಅಂತ.
ಓಕೆ ಓಕೆ. ಹ್ಞೂ
ಎಲ್ಲರಿಗೂ ಹೆಂಗಸರು ಮಕ್ಕಳು ಅನ್ನೋದು ಎಲ್ಲರಿಗೂ ಲಾಠಿ ಚಾರ್ಜ್ ಮಾಡಿದ್ದಾರೆ ಸರ್ ನಿನ್ನೆ.
ಯಾಕೆ ಅಂದರೆ ತುಂಬ ಜನ
ಸರ್, ಕ್ರೌಡ್ ಏನಾಗಿದೆ ಇಲ್ಲಿ ಈಗ ಕಾವಡಿ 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 ಸೀಸನ್ ಸ್ಟಾರ್ಟ್ ಆಗಿದೆ ಸರ್ ಇಲ್ಲಿ. UP, Haryana, Delhi, ಉತ್ತರ ಪ್ರದೇಶದಲ್ಲಿ ಯಾರಿದ್ದಾರೆ, ಲಕ್ಷಾಂತರ ಜನ ಬಂದ್ಬಿಟ್ಟಿದೆ ಸರ್ ಕೇದಾರ್ನಾಥ್ಗೆ.
ಹಾಂ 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 ಓಕೆ.
ಸ್ನೇಹಿತರೆ, ನನ್ನ ಜೊತೆ ಬಂದಂತ ಸ್ನೇಹಿತರು ಕೂಡ ಇದರ ಬಗ್ಗೆ ಅವರವರ ಅನಿಸಿಕೆಗಳನ್ನು ಹೇಳುತ್ತಾರೆ, ಹೇಳುತ್ತಾ ಹೋಗಿ.
ಹಾಯ್ ಸ್ನೇಹಿತರೆ, ಡೆಲ್ಲಿಯಿಂದ ಹರಿದ್ವಾರಕ್ಕೆ ಬಂದು ಕೇದಾರನಾಥ್ಗೆ ಹೋಗೋಣ ಅಂತ. ಕೇದಾರನಾಥದಲ್ಲಿ 200 ಜನ ಅಲ್ಲೇ ಸಿಕ್ಕಾಕೊಂಡು ಮಳೆ ಮತ್ತು ಗುಡ್ಡ ಕುಸಿತದಿಂದ ನಡಬರಕ್ಕೆ ಪರದಾಡ್ತಿರುವುದರಿಂದ ಅಲ್ಲಿಂದ ಈ ಕಡೆ ಕರ್ಕೊಂಬರೋಕ್ಕೆ ಸಾವಿರಾರು ಜನ ಕಷ್ಟಪಡ್ತಿದ್ದಾರೆ. ಹಾಗಾಗಿ ಏನಪ್ಪ ಅಂತಂದ್ರೆ, ನಾವು ಹೋಗೋಕ್ಕೂ ಸರ್ಕಾರದಿಂದ ಟ್ರೈನ್ ಮತ್ತು ಬಸ್ ವ್ಯಾನುಗಳನ್ನು, ವೆಹಿಕಲ್ಗಳನ್ನು ಬಂದ್ ಮಾಡಲಾಗಿದೆ. ಅಲ್ಲಿಗೆ ಹೋಗಕ್ಕೆ ಹೋಗಲಾರ್ದಂಗೆ ಎಚ್ಚರಿಕೆ ವಹಿಸಿದ್ದಾರೆ. ಹಾಗಾಗಿ ಈ ಕರ್ನಾಟಕದಿಂದ ಸುಮಾರು ಜನ ಬಂದಿದ್ರು. ಬಾಗಲಕೋಟೆ, ಮುದ್ದೇಬಿಹಾಳ್ ಅವರು ಇಲ್ಲಿಗೆ ಬಂದಿಗೆಸಿ ಉಲ್ಟಾ ಹೋದ್ರು. ಬದ್ರಿನಾಥ ಮತ್ತು ಬೇರೆ ಬೇರೆ ದೇವಸ್ಥಾನ ನೋಡ್ತೀವಿ ಅಂತ ಹೋದ್ರು ನಿನ್ನೆ ಸಾಯಂಕಾಲನೇ. ನಾವು ಇಲ್ಲೇ ಉಳ್ಕೊಂಡಿದ್ದೀವಿ. ನಾವು ಬೇರೆ ಕಡೆ ಹೋಗ್ಬೇಕಂತ ಪ್ಲಾನ್ ಇದೆ, ನೋಡೋಣ ಮುಂದೆ ಏನಾಗುತ್ತೆ ಅಂಬೋದು.
ನಮಸ್ಕಾರ ರೀ ದೊಡ್ಡ ಮಂದಿಗೆ, ಹರ ಹರ್ ಮಹಾದೇವ್. ಕೇದಾರ್ನಾಥ್ ಹೋಗುವ ಯಾತ್ರೆ ಏನಕ್ಕಪ್ಪ ಕ್ಯಾನ್ಸಲ್ ಆಗಿದ್ದಂದ್ರೆ, ಅಲ್ಲಿ ಭಾರಿ ಮಳೆ ಆಗಿರೋದ್ರಿಂದ ಗುಡ್ಡ ಕುಸಿತ ಆಗ್ತಾ ಇದೆ. ಅದಕ್ಕಾಗಿ ನಾವು ಹರಿದ್ವಾರಲ್ಲಿ ಸ್ಟೇ ಇದೀವಿ, ಒಂದಿನ ವೇಟ್ ಮಾಡಿದೀವಿ, ಅಂತೂ ಇಂತೂ ಓಪನ್ ಆಗುತ್ತೆ ಅಂತ. ಆದ್ರೂ ಕೂಡ ಅಲ್ಲಿ ಉತ್ತರಾಖಂಡ ಒಂದು ಸರ್ಕಾರ ಕೇದಾರ್ನಾಥ್ಗೆ ಹೋಗೋದು ನಿರ್ಬಂಧನೆ ಮಾಡಿ ನಮ್ಮ ಕರ್ನಾಟಕದಿಂದ ಒಂದು ಸುಮಾರು 15 ಜನ 27ನೇ ತಾರೀಕು ಕೇದಾರ್ನಾಥ್ಗೆ ಹೋಗಿದಾರಂತೆ. ಆ ಹೋದಂತ ಒಂದು 15 ಜನರನ್ನು ಸೇಫ್ ಮಾಡೋಂತ ಉತ್ತರಾಖಂಡ ಸರ್ಕಾರವು ಯಶಸ್ವಿಯಾಗಿದೆ. ಆದ್ರೂ ಕೂಡ ಒಂದು 6 ಜನ ಇನ್ನೂ ಸಿಕ್ಕಿಲ್ಲ ಅಂತ. ಅದಕ್ಕಾಗಿ ಉತ್ತರಾಖಂಡ ಸರ್ಕಾರ ಅವರು ಸರ್ಚ್ ಮಾಡ್ತಾ ಇದೆ. ಅದಕ್ಕಾಗಿ ನಾವು ಸುಮ್ಮನೆ ಏನಕ್ಕಪ್ಪ ಹೋಗೋದು ಅಲ್ಲಿಗೆ ಹೋಗಿಸಿ ಉತ್ತರಾಖಂಡ ಸರ್ಕಾರಕ್ಕೆ ಸುಮ್ಮನೆ ಏನಕ್ಕೆ ಅಲ್ಲಿ ಕಷ್ಟ ಕೊಡೋದು ಅಂತ ಹೇಳಿ ನಾವು ಕೇದಾರ್ನಾಥ್ ಹೋಗೋದು ಇಲ್ಲಿಗೆ ಡ್ರಾಪ್ ಮಾಡಿದ್ದೇವೆ.
ನೋಡಪ್ಪ, ನಾವು 5 ಜನ ಫ್ರೆಂಡ್ಸ್ ಸೇರಿ ಕೇದಾರ್ನಾಥ್ ಹೋಗ್ಬೇಕಂತ ಬಂದಿದ್ವಿ. ಆದ್ರ ಬರೋದೇನ್ ಬಂದ್ವಿ, ಹರಿದ್ವಾರ ತನ ಬಂದ್ವಿ. ಡೆಲ್ಲಿಂದ ಹರಿದ್ವಾರಕ್ ಬಂದ್ಮೇಲ 2 ದಿನ ಹರಿದ್ವಾರದಾಗ ಮುಕ್ಕೊಂಡ್ವಿ. ಮೂರನೇ ದಿನ ಸಜ್ಜಿ ರೊಟ್ಟಿ ಪುಂಡೆ ಪಲ್ಯ ಉಂಡ ಮೇಲೆ ಗೊತ್ತಾಯ್ತು ಏನಪ್ಪಾ ಅಂದ್ರ ಕೇದಾರ್ನಾಥ್ ಬಂದಾಗ್ಯದ. ಕೇದಾರ್ನಾಥ್ ಟೂರಿಸಂ ಎಲ್ಲ ಹೇಳಿದ್ರು ಅವರು, ಎಲ್ಲ ಟ್ಯಾಕ್ಸಿ ಅವ್ರು ಇವ್ರು ಬಂದಾಗ್ಯದ, ಹೋಗಕ್ಕಿಲ್ಲ ಅಂತ. ನಮ್ ದೋಸ್ತ ಜಗ್ಗದೇಶ, ಆಮೇಲೆ ಕರುಣ್ ಸಿಂಗ್ ದಾದಾ ಅಲಿಯಾಸ್ ದಾದಾ ಅಂಡ್ ಮಲ್ಲು ಹೇಳಿದ್ರು. ಅಂಡ್ ಶ್ರೀನಿವಾಸ್ ಅವ್ರು ನಡ್ಕಂತ ಹೋಗೋಣ ಅಂತಂದ್ರು. ನನ್ನ ಕೈಲಿ ನಡ್ಕಂತ ಬರೋದಾಗಲ್ಲ, ಉಳ್ ಸೇವೆ ಮಾಡ್ತೀನಿ ಅಂತ ನಾ ಅಂದೆ. ಹೀಗಾಗಿ ಇಲ್ಲಿಗೆ ಇದು ಸ್ವಲ್ಪ ಅಲ್ಲಿ ಅನಾಹುತ ಆದ ಕಾರಣ ಇದನ್ನ ಇಲ್ಲಿಗೆ ಎಂಡ್ ಆಗಲಿದೆ. ಮುಂದೆ ನೆಕ್ಸ್ಟ್ ವರ್ಷ ನೋಡ್ತೀವಿ ಮತ್ತೆ ಏನಾದ್ರೂನು ಭೋಲೆನಾಥ್ ನಮ್ಮನ್ನು ಕರೆಸ್ಕೊಂಡ್ರೆ ಮತ್ತೆ ಬಂದೇ ಬರ್ತೀವಿ ಅಂತ ಹೇಳುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Your mic.
ಮಾತಾಡಕ್ ಏನಿಲ್ಲ, ಬಹಳ ಆಸೆ ತಗೊಂಡ್ ಬಂದಿದ್ವಿ. ನೋಡಮ್ಮ, ಮುಂದಿನ ಸಲ ಕರ್ಸಂತನ. ಮುಂದಿನ ಸಲ ಇದೇ ತರ ಐದಕ್ಕೈದು ಜನ ಬರ್ತೀವಿ, ಲಾಗ್ ಅಪ್ಡೇಟ್ ಮಾಡ್ತೀವಿ. ಇನ್ನ ಸನಿಯಕ್ ಹೋಯ್ದ್ರ ನೀನು ಉಪಯೋಗ ಇಲ್ಲ, ಎಲ್ಲ ಮುಗ್ದದ. ಹರಿದ್ವಾರದಾಗ ಎಲ್ಲ ಆಯ್ತು, ಜಳಕ ಬಿಳಕ ಎಲ್ಲ ಆಗ್ಯದ. ನೈಟ್ ಎಕಡೆ ಹೋಗ್ತೀವಿ ಅಂತ ನೆಕ್ಸ್ಟ್ ಲಾಗ್ನಾಗ ಗೊತ್ತಾಗತ್ತೆ ನಿಮಗ. ಅಲ್ಲಿ ತನ ನೋಡಿದಾರ ಎಲ್ಲರೂ ಬೆಲ್ ಒತ್ರಿ, ಗಂಟೆ ಹೊಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಅಷ್ಟೇ ಹೇಳಿ ಮುಗಿಸ್ತೀನಿ.
ಮಾರ್ನಮಿಗ್ ತಪ್ಪದೆ ಬರ್ತೀನಿ. ಓಟ್ ಬತ್ತೀಯಾ? ಟಾಟಾ.
ಎಲ್ಲೂ ನೋಡ್ದಂಗಿಲ್ಲ.
ಓಟ್ ಬಾ.